ಕಲ್ಲೂರು ಸಿದ್ಧ ಹೇಳಿದ ಮಾತ ಕಲ್ಲರಿ ಮ್ಯಾಗ ಮ್ಯಾಣದ ಗೂಟ ಜಡದಂಗ ತುರ್ತು ಮಿರ್ಗ ಮಿಂಚಿತು. ಆರಿದ್ರ ಕೂರಿಗೆ ಸಾಗಾಯ್ತು. ಬಸವನ ಚಿಕ್ಕ ದಸರಿಗೆ ಹರಿದ್ರೆ ಗಾಳ್ಮಣಿ.
ಯಾವ ಕೇಳವ ತುದ್ಗ ಹಿಡಿದು ಕೇಳಬೇಡ, ಒಂದ ಹಿಡಿದು ಕೇಳು. ಮೆರಗ ಮೆಚ್ಚಿತ್ತು ಆರಿದ್ರಿ ಕೂರಿಗೆ ಸಾಗ ಮಾಡೀನಿ. ಹುಷ ಪುನರುಷ
ಮಿರುಗ ಗಿರ್ದ ಆರಿದ್ರಿ ಅರ್ಧ ಹುಷಾ ಪುನರುಷಾಕ ಚಪ್ಪನ್ನಾಡು ದೇಶಕ್ಕೆ ಸಂಪೂರ್ಣ ಮಾಡಿ ಹಿಡಿದು ಕೇಳು. ಕೆಂಪೆತ್ತ ಬಿಳಿಯತ್ತ ಕೆಂಪೆತ್ತ ಮುಂದೋಯ್ತು.
ಅರಿಕೇರರ ಮನೆ, ಬೇವರಿಗೆ ಗುರುವಿನ ಮನೆ, ಮಾಯಿ ಮಕ್ಕಳಾಪುರ ಶಿವಸ್ಥಾನ ಗುರುವಿನ ಗದ್ದಿಗೆ ಕುಶ ಪುನರ್ಷಕ್ಕೆ ಚಪ್ಪನ್ನಾಳ ದೇಶಕ್ಕೆ ಸಂಪೂರ್ಣ ಮಾಡಿ ಒಕ್ಕಲಿನ ಬಾರಿ ಜೋಡಿ ಜಲಾಸ್ತ್ರ ಗಾಳ್ಮಣಿ.
ಎಷ್ಟು ಹೇಳಿದ್ರು ಕರಿತಲಿ ಮಾನವನಿಗೆ ಸಮಜ ಆಗಲಿಲ್ಲ. ಮುಂಗಾರಿ ದೇಶಕ್ಕೆ ಮುಂಗಾರಿ, ಹಿಂಗಾರಿ ದೇಶಕ್ಕೆ ಹಿಂಗಾರಿ, ಬಸವನ ಚಿಕ್ಕ ದಸರಿ ಹರಿಬೇಕನ್ನೋದ್ರ ಒಳಗಡೆ ಹರಿದಿನ.
ಮುಂಗೈ ಹಿಡಿದು ಕೇಳು. ಕರಿತಲಿ ಮಾನವನಿಗೆ ಸಮಜಾಗಲಿಲ್ಲ. ಮುಂಗಾರಿ ದೇಶಕ್ಕೆ ಮುಂಗಾರಿ, ಹಿಂಗಾರಿ ದೇಶಕ್ಕೆ ಹಿಂಗಾರಿ, ಬಸವನ ಚಿಕ್ಕ ದಸರಿ ಹರಿಬೇಕನ್ನೋದ್ರಾಗ ಚೌತಿಗೆ ಚಿಕ್ಕ.
ಏನೇ ಎಷ್ಟು ಬರಿ ಹೇಳಿದರು ಕರಿತಲಿ ಮಾನ ಒಂದು ಸಕ್ಕು ಮುರಿಲಿಲ್ಲ. ನಿಮ್ಮ ಭಕ್ತಿ ನಿಮ್ಮ ಭಾವ ನನ್ನ ಮ್ಯಾಲಿಟ್ಟು ನಡೆದ್ರ ನಿಶಾನ ಹಚ್ತೀನಿ, ಇಲ್ಲಾಂದ್ರ ಜಗ ಅಲ್ಲೋಲ ಕಲ್ಲೋಲ ಮಾಡ್ತೀನಿ ಗಾಳ್ಮಣಿ.
ನಾವು ಕೇಳ, ತುದಿಗೈ ಹಿಡಿದು ಕೇಳಬೇಡ, ಮುಂಗೈ ಹಿಡಿದು ಕೇಳು. ಜನ ದನ ನನ್ನ ಪಾದ ಸೇವೆ ಮಾಡಿದ್ರ ಬಗಲ ಹಿಡ್ಕೊಂಡು ಎಲ್ಲಿರ್ಲಿ ದಂಡಿಗೆ ಹತ್ತಿರ.
ಏನೇ ಯಾವ ಕೇಳವ ತಿರುಗೈ ಹಿಡಿದು ಕೇಳಬೇಡ, ಮುಂಗೈ ಹಿಡಿದು ಕೇಳು. ಬಸವಗ ಬಾಲಗ ಬಗಲ ಹಿಡ್ಕೊಂಡು ದಂಡಿಗೆ ಹಚ್ಚಬೇಕನ್ನೋದ್ರಾಗ.